Darshan ಮತ್ತೆ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ವಿಚಾರವಾಗಿ ಹಂತಕರ ವಿರುದ್ಧ ಇದೀಗ ನಿಗದಿಯಾಗಿದೆಯಾ ಚಾರ್ಜ್ ಫ್ರೇಮ್. ಎಲ್ಲಾ ದೋಷಾರೋಪಗಳು ಕೂಡ ಸುಳ್ಳು ಅಂತ ಹೇಳ್ಬಿಟ್ಟು ಆರೋಪಿಗಳು ಹೇಳಿರ್ತಾರೆ. ನೆನ್ನೆ ಜಡ್ಜ್ ನೇರ ನೇರವಾಗಿ ಪ್ರಶ್ನೆಗಳ ಸುರಿಮಳೆಗಳನ್ನ ಗೈದಾಗ, ಹಾಗೆ ಅವ್ರು ಮಾಡಿರುವಂತಹ ಆರೋಪಗಳನ್ನ ಓದಿ ಹೇಳಿದಂತಹ ಸಂದರ್ಭದಲ್ಲಿ, ಪ್ರಶ್ನೆ ಮಾಡಿದಂತಹ ಸಂದರ್ಭದಲ್ಲಿ ಎಲ್ಲಾ ಆರೋಪಿಗಳು ಕೂಡ ತಮ್ಮ ಮೇಲೆ ಇರುವಂತಹ ಎಲ್ಲಾ ದೋಷಾರೋಪಗಳು ಕೂಡ ಸುಳ್ಳು ಅಂತ ಹೇಳ್ಬಿಟ್ಟು ಹೇಳಿರ್ತಾರೆ. ಹಾಗಿದ್ರೆ ನೆಕ್ಸ್ಟ್ ಪ್ರಾಸಿಕ್ಯೂಷನ್ಗೆ ಸಿದ್ಧತೆ ಹೇಗಿರುತ್ತೆ, ಯಾವೆಲ್ಲ ಸಾಕ್ಷಿಗಳಿರುತ್ತೆ? ಸೊ ನಿನ್ನೆನೆ ಸ್ಪಷ್ಟವಾಗಿತ್ತು, ಇನ್ ಕೇಸ್ ಏನಾದ್ರೂ ದೋಷಾರೋಪಗಳು ಸುಳ್ಳು ಅಥವಾ ತಳ್ಳಿ ಹಾಕಿದ್ರೆ ಆರೋಪಿಗಳು ಅಂತ ಆದ್ರೆ ಸಾಕ್ಷ್ಯಗಳನ್ನ ತಂದು ಹೇಳಿಸುವಂತಹ, ಅಂದ್ರೆ ಸಾಕ್ಷ್ಯಗಳನ್ನ ಮುನ್ನೆಲೆಗೆ ತರುವಂತಹ ಸಾಧ್ಯತೆಗಳು ಇರುತ್ತೆ ಅಂತ ಹೇಳ್ಬಿಟ್ಟು, ಸೊ ಅದೇ ರೀತಿಯಾಗಿ ಇದೀಗ ಯಾವ ರೀತಿಯಾಗಿ ಸಿದ್ಧತೆಗಳು ನಡೀತಾ ಇದೆ ಅಂತ ಹೇಳ್ಬಿಟ್ಟು ಹಂತಕರ ವಿರುದ್ಧ ಎಲ್ಲಾ ದೋಷಾರೋಪ ಸಾಕ್ಷ್ಯಗಳು ಏನು ಇತ್ತು ಎಲ್ಲವೂ ಕೂಡ ಸುಳ್ಳು ಅಂತ ಹೇಳ್ಬಿಟ್ಟು ನಿನ್ನೆ ಆರೋಪಿಗಳು ಹೇಳಿರ್ತಾರೆ. ದರ್ಶನ್ ಮತ್ತೆ ಡಿಗ್ಯಾಂಗ್ ಮಾಡಿರುವಂತಹ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ವಿಚಾರವಾಗಿ ಇದೀಗ ಎಲ್ಲ ತಮ್ಮ ಮೇಲೆ ಇರುವಂತಹ ಆರೋಪಗಳು, ದೋಷಾರೋಪಗಳು ಕೂಡ ಸುಳ್ಳು ಅಂತ ಹೇಳ್ಬಿಟ್ಟು ನಿನ್ನೆ ತಳ್ಳಿ ಹಾಕಿರ್ತಾರೆ. ಆರೋಪಗಳನ್ನ ಮಾಡೋದಕ್ಕೆ ಇದೀಗ ರೆಡಿ ಆಗ್ತಿದೆ ಪ್ರಾಸಿಕ್ಯೂಷನ್. ಹಾಗಿದ್ರೆ ಹೇಗಿದೆ ಪ್ರಾಸಿಕ್ಯೂಷನ್ ಸಿದ್ಧತೆ, ಯಾವೆಲ್ಲ ಸಾಕ್ಷಿಗಳು ಇದೆ ಅಂತ ಹೇಳ್ಬಿಟ್ಟು ಅಶ್ಲೀಲ ಮೆಸೇಜ್ನಿಂದ ಮರ್ಡರ್ವರೆಗೂ ಕೂಡ ಸಾಕ್ಷ್ಯ ಸಂಗ್ರಹ ಮಾಡಲಾಗತ್ತೆ. ಪಟ್ಟಣಗೆರೆ ಶೆಡ್ನಿಂದ ಸುಮ್ಮನಹಳ್ಳಿ ಬ್ರಿಡ್ಜ್ವರೆಗೆ ಆರೋಪಿಗಳು ಮಾಡಿದಂತಹ ಷಡ್ಯಂತ್ರದ ಇಂಚಿಂಚು ಮಾಹಿತಿಯನ್ನು ಕೂಡ ಕಲೆ ಹಾಕಲಾಗತ್ತೆ. ಪ್ರಕರಣಕ್ಕೆ ಸಂಬಂಧಪಟ್ಟ ಎಲ್ಲಾ ಸಾಕ್ಷಿಗಳ ಪರಿಶೀಲನೆ ನಡೆಸಲಾಗುತ್ತೆ. ಇನ್ನೂರ ಎಪ್ಪತ್ತೆರಡು ಸಾಕ್ಷಿಗಳಲ್ಲಿ ಎಷ್ಟು ಹಾಜರುಪಡಿಸಬೇಕು ಅಂತ ಹೇಳ್ಬಿಟ್ಟು ಕೂಡ ಚರ್ಚೆ ಆಗತ್ತೆ. ಡಿಜಿಟಲ್ ಟೆಕ್ನಿಕಲ್ ಎವಿಡೆನ್ಸ್ಗಳಿಟ್ಟು ವಾದಕ್ಕೆ ಸಿದ್ಧತೆ ಮಾಡಲಾಗತ್ತೆ. ಆರೋಪಿಗಳ ಕಾಲ್ ಡೀಟೇಲ್ಸ್, ಸಿಡಿಆರ್ ರಿಪೋರ್ಟ್ ಎಲ್ಲವನ್ನೂ ಕೂಡ, ಮೊಬೈಲ್ ರಿಟ್ರೀವ್ ವರದಿ, ಕೊಲೆ ಸಂಚಿನ ಚಾಟಿಂಗ್, ಮಹಜರು ವರದಿ ಹಾಗೆ ಮಹಜರ್ ಸಾಕ್ಷಿಗಳ ಹೇಳಿಕೆ ಕೂಡ. ಸಾಕ್ಷ್ಯನಾಶಕ್ಕೆ ಯತ್ನ, ಹಣ ನೀಡಿದ್ದ ಆರೋಪ ಒಂದ್ ಕಡೆ ಕೇಳಿ ಬಂದಿತ್ತು. ನವೆಂಬರ್ ಹತ್ತಕ್ಕೆ ಕೇಸ್ನ ಟ್ರಯಲ್ ಲಿಸ್ಟ್ ಕೂಡ ನಿಗದಿಯಾಗಿದೆ. ಅರ್ಜಿ ವಿಚಾರಣೆಯ ಬಳಿಕ ಟ್ರಯಲ್ ದಿನಾಂಕ ಕೂಡ ನಿಗದಿಯಾಗುವಂಥದ್ದು. ದರ್ಶನ್ ಪವಿತ್ರ ಗೌಡಗೆ ಸಂಕಷ್ಟ ತರತ್ತ ಎಸ್ಪಿಪಿ ವಾದ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ಸಾಕ್ಷಿಗಳ ಪರಿಶೀಲನೆಯನ್ನ ಮಾಡಲಾಗತ್ತೆ. ಅಂದ್ರೆ ಈ ಪ್ರಾಸಿಕ್ಯೂಷನ್ ಹೇಗೆ ಸಿದ್ಧತೆಯನ್ನ ನಡೆಸಲಾಗತ್ತೆ ಅಂತ ಹೇಳ್ಬಿಟ್ಟು ಡಿಜಿಟಲ್ ಟೆಕ್ನಿಕಲ್ ಎವಿಡೆನ್ಸ್ಗಳನ್ನ ಇಟ್ಟು ವಾದಕ್ಕೆ ಸಿದ್ಧತೆ ಮಾಡಲಾಗತ್ತೆ.
ಆರೋಪಿಗಳ ಕಾಲ್ ಡೀಟೇಲ್ಸ್ ಆಗಿರ್ಬೋದು, ಸಿಡಿಆರ್ ರಿಪೋರ್ಟ್ ಆಗಿರ್ಬೋದು, ಎಲ್ಲವನ್ನೂ ಕೂಡ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಅರುಣ್ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಅರುಣ್, ಈಗ ನಿನ್ನೆ ಮಾಡಿದಂತಹ ಏನು ದೋಷಾರೋಪಗಳಿತ್ತು ಅದೆಲ್ಲವೂ ಕೂಡ ಸುಳ್ಳು ಅಂತ ಹೇಳ್ಬಿಟ್ಟು ಆರೋಪಿಗಳು ತಳ್ಳಿ ಹಾಕಿದ್ದಾರೆ. ಸೊ ಇದೀಗ ಪ್ರಾಸಿಕ್ಯೂಷನ್ಗೆ ಸಿದ್ಧತೆ ನಡೀತಾ ಇದೆ. ಸೊ ಯಾವ ರೀತಿಯಲ್ಲಿ ಸಾಕ್ಷಿಗಳ ಸಂಗ್ರಹ ಮಾಡೋದಕ್ಕೆ ತಯಾರಿಯನ್ನ ನಡೆಸಲಾಗ್ತಾ ಇದೆ? Because Pattanagere shed ಇಂದ ಹಿಡಿದ್ಬಿಟ್ಟು ಪ್ರತಿಯೊಂದನ್ನು ಕೂಡ ಫೈನಲ್ ಎಲ್ಲಿಗೆ ಹೋಗಿ ನಿಲ್ತು ಕೊಲೆ ಪ್ರಕರಣ ಅಲ್ಲಿವರೆಗೂ ಕೂಡ ಸಾಕ್ಷಿಗಳನ್ನು ಸಂಗ್ರಹಿಸೋದಕ್ಕೆ ಪ್ರಿಪರೇಷನ್ಸ್ ನಡೀತಾ ಇದೆ ಅನ್ನುವಂತಹ ಮಾಹಿತಿ ಇದೆ. ಇನ್ನೂರ ಎಪ್ಪತ್ತೆರಡು ಸಾಕ್ಷಿಗಳಿದೆ. ಸೊ ಎಷ್ಟು ಸಾಕ್ಷಿಗಳಿಂದ ಹಾಜರುಪಡಿಸಬಹುದು, ಯಾವ ರೀತಿ ಇರುತ್ತೆ ಮುಂದಿನ ಪ್ರೊಸೀಜರ್ ಎಲ್ಲವನ್ನೂ ಕೂಡ ಎಕ್ಸ್ಪ್ಲೈನ್ ಮಾಡೋದಾದ್ರೆ ಅರುಣ್.
ರೋಜಾ, ಏನಂದ್ರೆ ನಿನ್ನೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಏನು ದರ್ಶನ್ ಅಂಡ್ ಗ್ಯಾಂಗ್ ಕೋರ್ಟ್ಗೆ ಹಾಜರಾಗಿತ್ತು. ಈ ಸಂದರ್ಭದಲ್ಲಿ ಏನು ಆರೋಪಿಗಳ ಮೇಲೆ ಇರುವಂತಹ ಏನು ದೋಷಾರೋಪ ಏನಿತ್ತು, ಸೊ ಅದನ್ನ ಜಡ್ಜ್ ಅವರು ಸುಮಾರು ಹನ್ನೆರಡು ಪೇಜಸ್ ಏನು ದೋಷಾರೋಪ ಇತ್ತು ಅದನ್ನ ಜಡ್ಜ್ ಅವರು ಓದಿ ಹೇಳಿದ್ರು. ಕೊನೆಯದಾಗಿ ನೀವು ಏನು ಇದರಲ್ಲಿ ಇರುವಂತಹ ಆರೋಪ, ನಿಮ್ಮ ಮೇಲೆ ಇರುವಂತಹ ಆರೋಪ ನೀವು ಒಪ್ಕೊಂತೀರಾ ಅಥವಾ ಏನಿದೆ ಕೇಸ್ ನಡೆಸ್ತೀರಾ ಅಂತ ಕೇಳುವಂತ ಸಂದರ್ಭದಲ್ಲಿ ಅವರೆಲ್ಲ ಆರೋಪಿಗಳು ಹದಿನೇಳು ಜನರು ಸಹ ಒಕ್ಕೊರಳಿನಿಂದ ಇದು ಸುಳ್ಳು, ಏನು ನಾವು ಮಾಡಿಲ್ಲ, ಕೊಲೆ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ರು. ಸೊ ಹಾಗಾಗಿ ಕೋರ್ಟ್ ಅದಕ್ಕೆ ಏನೊಂದು ಅವರು ಒಂದು ಕೊಟ್ಟಂತ ಏನು ಉತ್ತರ ಏನಿತ್ತು ಅದನ್ನ ದಾಖಲು ಮಾಡ್ಕೊಂಡಿತ್ತು. ದಾಖಲು ಮಾಡ್ಕೊಂಡು ಇದೀಗ ಮುಂದಿನ ವಿಚಾರಣೆಯನ್ನ ನವೆಂಬರ್ ಹತ್ತಕ್ಕೆ ಮುಂದೂಡಿಕೆ ಮಾಡಿರುವಂತದ್ದು. ಮತ್ತೆ ಇದೀಗ ಏನು ಪ್ರಾಸಿಕ್ಯೂಷನ್ಗೆ ಇರುವಂತದ್ದು ಏನಂದ್ರೆ ಈಗಾಗಲೇ ಪೊಲೀಸರು ಆ ಪ್ರಾಸಿಕ್ಯೂಷನ್ ಏನಿದೆ ಸೊ ಎಲ್ಲಾ ರೀತಿಯ ಎವಿಡೆನ್ಸ್ ಗಳನ್ನ ಸಲ ಕಲೆಕ್ಟ್ ಮಾಡಿರುವಂತದ್ದು. ಅಂದ್ರೆ ಸುಮಾರು ಇದರಲ್ಲಿ ಇನ್ನೂರ ಎಪ್ಪತ್ತೆರಡಷ್ಟು ಸಾಕ್ಷಿಗಳನ್ನ ಸಂಗ್ರಹ ಮಾಡಿರುವಂತದ್ದು. ಅಂದ್ರೆ ಅದರಲ್ಲಿ digital evidence ಇರ್ಬೋದು, ಮತ್ತೆ ಸರ್ಕಮ್ಸ್ಟೆನ್ಸಸ್ ಎವಿಡೆನ್ಸ್ ಇರ್ಬೋದು, ಮತ್ತೆ ಎಫ್ ಎಸ್ ಎಲ್ ವರದಿಗಳಿರ್ಬೋದು, ಮತ್ತೆ ಸಿಸಿಟಿವಿಗಳಿರ್ಬೋದು, ಮತ್ತೆ ಸಿ ಡಿ ಆರ್ ಇರ್ಬೋದು, ಮತ್ತೆ call records ಇರ್ಬೋದು, ಮತ್ತೆ ಸಾಕ್ಷಿಗಳು ಪ್ರತ್ಯಕ್ಷ ಸಾಕ್ಷಿಗಳಿರ್ಬೋದು, ಮತ್ತೆ ಪರೋಕ್ಷ ಸಾಕ್ಷಿಗಳಿರ್ಬೋದು. ಸೊ ಎಲ್ಲವನ್ನು ಸಹ ಈಗಾಗಲೇ ಸಂಗ್ರಹ ಮಾಡಿಕೊಂಡು ಪೊಲೀಸರು ಇಟ್ಕೊಂಡಿದ್ದಾರೆ. ಅಂದ್ರೆ ಇದರಲ್ಲಿ ಪ್ರಮುಖವಾಗಿ ಮೊದಲು ಯಾವುದನ್ನ ನಾವು ಈ ಒಂದು ಸಾಕ್ಷಿ ಆ ಪ್ರಕರಣದಲ್ಲಿ ಕೋರ್ಟ್ಗೆ ಕೊಡಬೇಕು, ಆ ಕೋರ್ಟ್ ಕೊಟ್ಟಾದ ನಂತರ ಏನು ಕೋರ್ಟ್ ಯಾವ ರೀತಿ ಅದನ್ನ ವಿಚಾರಣೆ ಮಾಡುತ್ತೆ ಏನು ಅನ್ನೋದ್ರ ಬಗ್ಗೆ ಸಹ ಈಗಾಗಲೇ ಪೊಲೀಸರು ಚಿಂತನೆಯನ್ನ ಮಾಡಿರುವಂತದ್ದು. ಅಂದ್ರೆ ಏನು ಚಿತ್ರದುರ್ಗದಿಂದ ಹಿಡಿದು ಪಟ್ಟಣಗೆರೆ ಶೆಡ್ಗೆ ಕಿಡ್ನಾಪ್ ಮಾಡ್ಕೊ ಬಂದ್ರು, ಮತ್ತೆ ಪಟ್ಟಣಗೆರೆ ಶೆಡ್ ನಿಂದ ನಂತರ ಏನು ಆ ಮೃತದೇಹವನ್ನ ಕಾಮಾಕ್ಷಿ ಪಾಳ್ಯ ಸುಮ್ಮನಹಳ್ಳಿ ಬ್ರಿಡ್ಜ್ ನಲ್ಲಿ ಎಸೆದಿದ್ರು. ಅದಾದ ನಂತರ ಏನು ಆರೋಪಿಗಳು ಏನೆಲ್ಲ ಸಾಕ್ಷಿ ನಾಶಕ್ಕೆ ಏನೆಲ್ಲ ಪ್ರಯತ್ನ ಪಟ್ರು, ಮತ್ತೆ ನಾಲ್ಕು ಜನ ಹೋಗಿ ಸರೆಂಡರ್ ಆದ್ರು. ಸೊ ಅದಕ್ಕೆ ಸಾಕ್ಷಿಗಳಿರ್ಬೋದು, ಮತ್ತೆ ಆ ಒಂದು ಸಾಕ್ಷಿಗಳು ಏನು ಸರೆಂಡರ್ ಆಗಕ್ಕೆ ಏನು ಏನು ಆರೋಪಿಗಳು ಯಾರಿದ್ರು, ಸೊ ಅವ್ರು ಸರೆಂಡರ್ ಆಗಕ್ಕೆ ದರ್ಶನ್ ಅವ್ರು ದುಡ್ಡು ಕೊಟ್ಟಿರೋಂಥದ್ದು ಇರ್ಬೋದು. ಮತ್ತೆ ಆ ದರ್ಶನ್ ಅಂದ್ರೆ ವಿಜಯಲಕ್ಷ್ಮಿ ಪವಿತ್ರಗೌಡ ಸ್ನೇಹಿತ ಸಮಂತ ಯಾರಿದ್ರೆ, ಸೊ ಅವ್ರು ಹೋಗ್ಬಿಟ್ಟು ವೈದ್ಯರ ಮೇಲೆ ಏನು ರೇಣುಕಾಸ್ವಾಮಿ ಕೊಲೆ ಆಗಿಲ್ಲ, ಇದು ಹೃದಯಾಘಾತ ಆಗಿದೆ, ಹಾಗಾಗಿ ಇದಕ್ಕೆ ರಿಪೋರ್ಟ್ ಅನ್ನು ನಿಮ್ಮ ರಿಪೋರ್ಟ್ ಕೊಡಬೇಕು ಅಂತ ಹೇಳ್ಬಿಟ್ಟು ವಿಕ್ಟೋರಿಯಾ ಆಸ್ಪತ್ರೆ ವೈದ್ಯರಿಗೆ ಒಂದು ಪ್ರಭಾವ ಬೀರುವಂತಿರ್ಬೋದು, ಮತ್ತೆ ಅವರ ಸ್ಟೇಟ್ಮೆಂಟ್ ಅನ್ನ ಸಹ ಪೊಲೀಸರು ಈಗಾಗಲೇ ದಾಖಲು ಮಾಡಿಸ್ಕೊಂಡಿರುವಂತದ್ದು. ಸೊ ಈ ರೀತಿ ಎಲ್ಲಾ ರೀತಿಯ ಸಾಕ್ಷಿಗಳನ್ನ ಈಗಾಗಲೇ ಪೊಲೀಸರು ಏನು ಕಲೆಕ್ಟ್ ಮಾಡಿ ಇಟ್ಕೊಂಡಿರುವಂತದ್ದು. ಅಂದ್ರೆ ಇದನ್ನ ನವೆಂಬರ್ ಹತ್ತನೇ ತಾರೀಕು ಏನೆಲ್ಲ ಕೊಡ್ತೀವಿ ಅನ್ನೋದ್ರ ಬಗ್ಗೆ ಒಂದು ಲಿಸ್ಟ್, ಚೆಕ್ ಲಿಸ್ಟ್ ಏನಿರುತ್ತೆ, ಸೊ ಆ ಚೆಕ್ ಲಿಸ್ಟ್ ಅನ್ನ ನವೆಂಬರ್ ಹತ್ತಕ್ಕೆ ಏನು ಪ್ರಾಸಿಕ್ಯೂಷನ್ ಪರ ಪೊಲೀಸರು ಕೊಡ್ತಾರೆ. ಆ ನಂತರ ಕೋರ್ಟ್ ಸಹ ಅದನ್ನ ವೆರಿಫೈ ಮಾಡುತ್ತೆ. ವೆರಿಫೈ ಮಾಡಿ ಒಂದು ದಿನಾಂಕವನ್ನು ಕೊಡುತ್ತೆ. ಆ ದಿನಾಂಕದಿಂದ ಪ್ರತಿಯೊಂದು ಟ್ರಯಲ್ ಸ್ಟಾರ್ಟ್ ಆಗುತ್ತೆ, ಪ್ರತಿಯೊಂದು ವಿಚಾರಣೆ ಸ್ಟಾರ್ಟ್ ಸ್ಟಾರ್ಟ್ ಆಗುತ್ತೆ. ಮತ್ತೆ ಯಾರ್ಯಾರು ಈ ಒಂದು ಪ್ರಕರಣದಲ್ಲಿ ಸಾಕ್ಷಿಗಳಾಗಿರ್ತಾರೆ ಮತ್ತೆ ಯಾರ್ಯಾರು ಪರೋಕ್ಷವಾಗಿ ಸಾಕ್ಷಿಗಳಾಗುತ್ತೆ. ಸೊ ಎಲ್ಲ ಎಲ್ಲರಿಗೂ ಸಹ ಕೋರ್ಟ್ ನಿಂದ ನೋಟಿಸ್ ಹೋಗುತ್ತೆ ಮತ್ತೆ ಸಮನ್ಸ್ ಹೋಗುತ್ತೆ. ಅವರು ಆ ದಿನ ಬಂದು ಕೋರ್ಟ್ ನಲ್ಲಿ ಏನು ಆ ದಿನ ಏನ್ ನಡೀತು ಅದರ ಬಗ್ಗೆ ಒಂದು ಕೋರ್ಟ್ಗೆ ಒಂದು ತಿಳಿ ತಿಳಿ ಹೇಳಬೇಕಾಗುತ್ತೆ ರೋಜಾ. ಸೊ ಈ ರೀತಿ ಪ್ರೊಸೀಜರ್ಸ್ ಸ್ಟಾರ್ಟ್ ಆಗುತ್ತೆ. ಸೊ ಸ್ಟಾರ್ಟ್ ಆದ ನಂತರ ಈಗಾಗಲೇ ಏನು ಅರ್ಧ ಘಟ್ಟದಲ್ಲಿ ಈ ಒಂದು ಪ್ರಕರಣ ಇರುವಂತದ್ದು, ಈಗಾಗಲೇ ಚಾರ್ಜ್ ಫ್ರೇಮ್ಗೆ ನಿನ್ನೆ ಏನು ದೋಷಾರೋಪ ನಿಗದಿಯಾಗಿರುವಂತದ್ದು, ದರ್ಶನ್ ಪವಿತ್ರ ಗೌಡ ಇರ್ಬೋದು ಸರಿ ಎಲ್ಲರ ಮೇಲೆ ಈಗ ದೋಷ ನಿಗದಿಯಾಗಿರುವಂತದ್ದು. ಇದನ್ನ ಇನ್ನ ಮುಂದೆ ಏನು ಪ್ರತಿದಿನ ಟ್ರಯಲ್ ರೂಪದಲ್ಲಿ ನಡೆಯುತ್ತೆ. ಹಾಗಾಗಿ ಪೊಲೀಸರು ಇರ್ಬೋದು ಮತ್ತೆ ಎಲ್ಲವನ್ನೂ ಸಹ ಸಾಕ್ಷಿಗಳನ್ನ ಕರೆದುಕೊಂಡ್ಬಂದು ಅವ್ರು ಎಲ್ಲಿರ್ತಾರೆ ಮತ್ತೆ ಏನಾಗಿದ್ದಾರೆ ಸಾಕ್ಷಿಗಳು ಅನ್ನೋದ್ರ ಬಗ್ಗೆ ಎಲ್ಲವನ್ನೂ ಸಹ ಕರೆದುಕೊಂಡ್ಬಂದು ಅವರನ್ನ ಏನು ಈಗ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಬೇಕಾಗುತ್ತೆ.
All right,
ಕೋರ್ಟ್ ಮತ್ತೆ ಆರೋಪಿಗಳ ಪರ ವಕೀಲ ವಕೀಲರು ಯಾರಿರ್ತಾರೆ, ಸೊ ಅವರು ಏನು ಸಾಕ್ಷಿಗಳು ಯಾರಿರ್ತಾರೆ ಮತ್ತೆ ಅದನ್ನೆಲ್ಲವನ್ನೂ ಸಹ ಎವಿಡೆನ್ಸ್ ಮಾಡುತ್ತೆ, ಎಲ್ಲವನ್ನು ಸಹ ಪರಿಶೀಲನೆ ಮಾಡ್ತಾರೆ ಮತ್ತೆ ಕ್ರಾಸ್ ಎಕ್ಸಾಮಿನೇಷನ್ ಸಹ ನಡೆಯುತ್ತೆ. ಸೊ ಈ ರೀತಿಯಾಗಿ ಪ್ರೊಸೀಜರ್ಸ್ ನಡೆಯುತ್ತೆ. ಇದು ಎಷ್ಟು ದಿನಗಳ ಕಾಲ ನಡೆಯುತ್ತೆ ಮತ್ತೆ ಇನ್ನೂರ ಎಪ್ಪತ್ತೇಳು ಸಾಕ್ಷಿಗಳಂತ ಪೊಲೀಸರು ಸುಪ್ರೀಂ ಕೋರ್ಟ್ಗೆ ಇರುವಂತದ್ದು. ಆದ್ರೆ ಅದರಲ್ಲಿ ಅಷ್ಟನ್ನು ಸಹ ಏನು ಪ್ರೊಡ್ಯೂಸ್ ಮಾಡ್ತಾರ ಅಥವಾ ಅದರಲ್ಲಿ ಯಾವ್ದು ಮೇನ್ ಇದೆ ಈ ಒಂದು ಕೇಸ್ ನಲ್ಲಿ ಏನು ಪ್ರಮುಖವಾಗಿ ಶಿಕ್ಷೆಗೆ ಒಳ ಒಳ ಶಿಕ್ಷೆ ಆಗುವಂತ ಸಾಕ್ಷಿಗಳು ಯಾವ ಯಾವ್ದಿದೆ ಮತ್ತೆ ಕೇಸ್ ಸ್ಟ್ರಾಂಗ್ ಮಾಡಕ್ಕೆ ಯಾವ ಒಂದು ವಿಟ್ನೆಸ್ ಗಳು ಜಾಸ್ತಿ ನಮ್ಗೆ ಎವಿಡೆನ್ಸ್ ಆಗುತ್ತೆ, ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸಸ್ ಬೇಕಾಗುತ್ತಾ ಅಥವಾ ಏನು digital evidence ಅಥವಾ ನಾಲ್ಕು ಜನ ಯಾರು ಪ್ರತ್ಯಕ್ಷ ಸಾಕ್ಷಿಗಳು ಯಾರಿದ್ದಾರೆ ಸೊ ಅವರ ಒಂದು ಎವಿಡೆನ್ಸ್ ಪ್ರಮುಖವಾಗುತ್ತಾ. ಸೊ ಈ ರೀತಿ ಅನಾಲಿಸಿಸ್ ಅನ್ನ ಮಾಡಿ ಪ್ರಾಸಿಕ್ಯೂಷನ್ ಪರ ವಕೀಲರು ಮತ್ತೆ ಎಸ್ ಪಿ ಪಿ ಅವರೆಲ್ಲ ಡಿಸ್ಕಸ್ ಮಾಡಿ ಒಂದು ಪಟ್ಟಿಯನ್ನ ನವೆಂಬರ್ ಹತ್ತಕ್ಕೆ ಕೊಡುವಂತದ್ದು. ಆನಂತರ ಮತ್ತೊಂದು ದಿನಾಂಕವನ್ನು ಕೊಟ್ಟು ಆ ಅಂದಿನಿಂದ ಏನು ಟ್ರಯಲ್ ಸ್ಟಾರ್ಟ್ ಆಗುವಂತದ್ದು. ರೋಜಾ.
Thank you Arun ತಮ್ಮೆಲ್ಲ ಡೀಟೇಲ್ಸ್ಗಾಗಿ.